ನನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ. ಆ ಈ ಮಾತು ನಾ ಹೇಳ್ತಾ ಇಲ್ಲಪ್ಪ, ಕೆಲವರು ಇರ್ತಾರೆ, ಅವರ ಬಗ್ಗೆ ಅವರಾಗಿಯೇ ಹೊಗಳಿಕೊಳ್ಳುತ್ತಾರೆ. ಸಾಸಿವೆಯಷ್ಟು ತಿಳಿದುಕೊಂಡು ಬೆಟ್ಟದಷ್ಟು ತಿಳಿದುಕೊಂಡಿದ್ದೀನಿ ಅನ್ನೋ ಹಾಗೆ ಬಿಲ್ಡಪ್ ಕೊಟ್ಟು ಬದುಕ್ತಾರೆ. ಅಂತಹ ಜನ ನಿಮ್ಮ ನಡುವೆ ಕೂಡ ಇರ್ಬೋದಲ್ಲ? ಇದ್ದರೆ ಅವ್ರ ಬಗ್ಗೆ ಸ್ವಲ್ಪ ಹೊಗಳಿ ಕಮೆಂಟ್ ಬಾಕ್ಸಿನಲ್ಲಿ. ಬನ್ನಿ ವಿಷಯಕ್ಕೆ ಬರೋಣ. ನಾನು ತುಂಬ ಬುದ್ಧಿವಂತ ಅಂತ ಎಲ್ಲರೂ ಹೇಳ್ತಾ ಇದ್ದರು. ಆದರೆ ಅವರ ಮಾತುಗಳು ಕೇಳಿ ನನಗೆ ಮುಜುಗರವೂ ಆಗ್ತಿತ್ತು, ಸ್ವಲ್ಪ ನಾಚಿಕೆನೂ ಬರ್ತಾ ಇತ್ತು. ಯಾಕಂದರೆ ಯಾರಾದರೂ ಹೊಗಳ್ತಾ ಇದ್ದರೆ ಮನುಷ್ಯನಿಗೆ ಆ ಥರ ಅನುಭವ ಆಗೋದು ಸ್ವಭಾವ ಅಲ್ಲ, ಅದಕ್ಕೆ ಆ ಥರ ನನಗೂ ಆಗ್ತಾಯಿತ್ತು. ಆದರೆ ಬರ್ತಾ ಬರ್ತಾ ಇತ್ತೀಚೆಗೆ ನನಗೆ ಅನಿಸಿದ್ದು ಏನಂದರೆ, ನಾನೇ ತುಂಬ ಬುದ್ಧಿವಂತ ಅಂದ್ಕೊಂಡಿದ್ದೆ. ಆದರೆ ಒಂದು ಘಟನೆ ನನ್ನನ್ನು ಈ ಜಗತ್ತಿನಲ್ಲಿ ನಿನ್ನಷ್ಟು ದಡ್ಡ ನನ್ನ ಮಗ ಯಾರೂ ಇಲ್ಲ ಅನ್ನೋ ಹಾಗೆ ಅನುಭವ ಮಾಡಿಸಿತ್ತು. ಆ ಘಟನೆ ಆದರೂ ಏನು ಅಂದರೆ, ಮೊನ್ನೆ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಯಶವಂತಪುರ ರೈಲ್ವೆ ಸ್ಟೇಷನ್ನಲ್ಲಿ ನಿಂತಾಗ ನನ್ನ ಸ್ನೇಹಿತ ಬೀದರಿಂದ ಬೆಂಗಳೂರಿಗೆ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬರುವ ಸಮಯ ಆಗಿತ್ತು. ಅವನನ್ನು ಸ್ವಾಗತಿಸಲು ನಾನು ನಿಂತಿದ್ದೆ. ಅಲ್ಲೇ ನನ್ನ ಪಕ್ಕದಲ್ಲಿ ಒಬ್ಬ ಯುವಕ, ಅಂದರೆ ಸ್ವಲ್ಪ ಮಾನಸಿಕ ಅಸ್ವಸ್ಥ ಅಂತ ಅನಿಸಿದ್ದ. ಅವನನ್ನು ನೋಡಿ ಈತ ಏನೋ ಅಂತ ನನ್ನೊಳಗೆ ನಾನೇ ಯೋಚನೆ ಮಾಡ್ತಾ ನಿಂತಿದ್ದೆ. ಆದರೆ ಅದೇ ಸಮಯಕ್ಕೆ ವಯಸ್ಸಾದ ಒಬ್ಬಳು ವೃದ್ಧೆ ನನ್ನ ಎದುರು ಬಂದು, ಅಪ್ಪ ಮಗನೇ, ಎರಡು ದಿನದಿಂದ ಏನೂ ತಿಂದಿಲ್ಲ, ಕೈಲಾದಷ್ಟು ಸಹಾಯ ಮಾಡು, ಏನಾದರೂ ತಿನ್ನೋದಕ್ಕೆ ಈಸ್ಕೊಡು ಅಂದರು. ಆದರೆ ನನ್ನ ಬಳಿ ಇಪ್ಪತ್ತು ರೂಪಾಯಿ ಚೇಂಜ್ ಇತ್ತು, ಅದೇ ಕೊಟ್ಟೆ. ಆದರೆ ಆ ಮಾನಸಿಕ ಅಸ್ವಸ್ಥ ಆ ವಯಸ್ಸಾದ ವೃದ್ಧೆಯನ್ನು ಕಂಡು ಆತನ ಬಳಿ ದುಡ್ಡಿದ್ದರೂ ಆತ ಕೊಡಲಿಲ್ಲ. ಆಕೆ ಜೊತೆ ಪ್ರೀತಿಯಿಂದ ಎರಡೆರಡು ಒಂದೆರಡು ಮಾತಾಡ್ದ, ಆಕೆ ಬಗ್ಗೆ ಕೇಳ್ದ, ಆಕೆಯ ಬಗ್ಗೆ ವಿವರಿಸಿದ್ದ. ಆಕೆ ಕೂಡ ತನ್ನ ಹಸಿವು ಮರೆತು ಆತನ ಜೊತೆಗೆ ಪ್ರೀತಿಯಿಂದ ಮಾತಾಡ್ತಾ ಅಲ್ಲೇ ನಿಂತಿದ್ದಳು. ಅವರಿಬ್ಬರನ್ನು ನೋಡ್ತಾ ಇದ್ದರೆ ಅನಿಸಿತ್ತು, ಅವರಿಬ್ಬರು ಅಪರಿಚಿತರಲ್ಲ, ಅವರಿಬ್ಬರ ಯಾರೋ ಮೊಮ್ಮಗ ಅಜ್ಜಿ ಥರ ಕಾಣಿಸ್ತಾ ಇದ್ರು. ಆ ಕೆಲ ನಿಮಿಷಗಳಲ್ಲಿ ಆ ಹುಡುಗ ಆ ಅಜ್ಜಿಯ ಜೊತೆಗೆ ಯಾವ ರೀತಿ ಬೆರೆತು ಹೋದ ಅಂದರೆ, ನಾನು ಒಂದು ಕ್ಷಣ ನನ್ನನ್ನು ನಾನೇ ಮರೆತು ಬಿಟ್ಟೆ. ಹಾಗೆ ಹತ್ತು ಹದಿನೈದು ನಿಮಿಷದ ನಂತರ ಆ ಅಜ್ಜಿನ ಆ ಯುವಕ ಅಲ್ಲೇ ಒಂದು ಅಂಗಡಿಗೆ ಕರೆದುಕೊಂಡು ಹೋಗಿ ಆಕೆಯನ್ನು ತಿನ್ನೋದಕ್ಕೆ ಬೇಕಾದ ತಿಂಡಿಗಳನ್ನು ಕೊಟ್ಟು ಹಾಗೂ ಕೈಯಲ್ಲಿ ಐದರಿಂದ ಹತ್ತು ಸಾವಿರ ರೂಪಾಯಿ ನೋಟುಗಳ ಒಂದು ಕಂತೆ ಕೊಟ್ಟ. ನಾನು ತುಂಬ ಶಾಕ್ ಆಗಿಬಿಟ್ಟೆ. ಯಾರನ್ನು ನಾನು ಹುಚ್ಚಂತರ ಇದ್ದಾನೆ ಅಂತ ನನ್ನೊಳಗೆ ನಾನೇ ಯೋಚನೆ ಮಾಡುತ್ತಿದ್ದೆ ಅಲ್ಲ, ಆತನೇ ಇವತ್ತು ನನ್ನ ಕಣ್ಣೆದುರು ಮಹಾ ವ್ಯಕ್ತಿ ಅಂತ ಅನ್ನಿಸಿದ್ದ. ನಾನು ಆತನ ಎದುರು ತುಂಬಾ ಚಿಕ್ಕವನು ಅಂತ ಅನುಭವವಾಯಿತು. ಆತನನ್ನು ನೋಡಿ, ನಿಜ ಹೇಳಬೇಕು ಅಂದರೆ ಆತನನ್ನು ನೋಡಿ ಆತ ಒಬ್ಬ ಅಸ್ವಸ್ಥ ಹುಚ್ಚ ಅಂತ ಅಂದ್ಕೊಂಡಿದ್ದೆ. ಆದರೆ ನಿಜವಾಗಲೂ ಆ ಒಂದು ಘಟನೆ ನಾನೇ ಹುಚ್ಚ, ಆತನೇ ಮಹಾತ್ಮ ಅನ್ನುವ ಪಾಠ ಕಲಿಸಿತ್ತು. ಇನ್ನು ಕೆಲವರು ನನ್ನ ಹಾಗೆ ಇರ್ತಾರೆ. ಅವರು ಯಾವ ಥರ ಅಂದರೆ, ಮಾತಾಡ್ತಾ ಇದ್ದರೆ ಸಾಕು, ಅವ್ರು ಹೇಳುವ ಮಾತುಗಳೇ ವೇದ, ಅವರು ಹೇಳುವ ಮಾತುಗಳೇ ನುಡಿಮುತ್ತುಗಳು ಅಂತ ವಾದ ಮಾಡ್ತಾರೆ. ಯಾರಾದರೂ ಅವರ ಮಾತಿಗೆ ವಿರುದ್ಧ ನೀ ಹೇಳ್ತಾ ಇರೋದು ತಪ್ಪು, ನಾ ಹೇಳ್ತಾ ಇರೋದು ಸರಿ ಅಂದರೆ ಸಾಕು, ಅವರಿಗೆ ಉರಿಯುತ್ತೆ. ಅಂದರೆ ವಾದ ಮಾಡ್ತಾರೆ, ಇಲ್ಲ ನಾ ಹೇಳ್ತಾ ಇರೋದೇ ಸತ್ಯ, ನಿನಗೆ ಏನು ಗೊತ್ತಿಲ್ಲ ಅನ್ನುವ ಮಾತನ್ನು ಅವರು ಆಡ್ತಾರೆ. ಹೇಳಬೇಕು ಅಂದರೆ ಬರೀ ಅವ್ರದ್ದೇ ಸತ್ಯ, ಅವ್ರದ್ದೇ ಎಲ್ಲ, ನಾ ಹೇಳಿದ್ದೆ ನಿಜ ಅನ್ನೋ ಥರ ವಾದ ಮಾಡ್ತಾರೆ. ಇಂಥವರ ಮಧ್ಯದಲ್ಲಿ ಕೆಲವರು ಬೆಟ್ಟದಷ್ಟು ತಿಳಿದುಕೊಂಡರು ಸಾಸಿವೆಯಷ್ಟು ತಿಳಿದುಕೊಂಡಿದ್ದೀನಿ ದಡ್ಡ ನನ್ನ ಮಗ ಅನ್ನೋ ಥರ ನಮ್ಮ ಅಕ್ಕಪಕ್ಕ ಇರ್ತಾರೆ. ನಿಜವಾಗಲೂ ಅವರು ದಡ್ಡರು ಅಲ್ಲ, ದಡ್ಡರು ನಮ್ಮಂಥವರು. ಅವರು ಶೋಕಿಗಾಗಿ, ತೋರಿಕೆಗಾಗಿ ಅಥವಾ ಹೊಗಳಿಕೆಗಾಗಿ ಬದುಕಲ್ಲ. ಅವರು ಯಾವ ರೀತಿ ಬದುಕಬೇಕು, ಯಾವ ರೀತಿ ಇರಬೇಕು ಅನ್ನುವಂತಹ ಬದುಕಿನ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ಆ ಮೌಲ್ಯಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಸಮಾಜಕ್ಕೆ ಸ್ಫೂರ್ತಿ ಹಾಗೂ ಸಮಾಜದಲ್ಲಿ ನಾಲ್ಕು ಜನರಿಗೆ ಮಾದರಿ ಆಗುವಂತಹ ವ್ಯಕ್ತಿತ್ವ ಅಂಥವರದ್ದಾಗಿರುತ್ತೆ. ಸ್ನೇಹಿತರೆ, ನಮಸ್ಕಾರ.